ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದ ಭಾಳ ದಿನ ಆತ ನಮ್ಮ ಸ್ಟಾಕ್ ಮಾರ್ಕೆಟ್ ಒಂದ ಲೆವೆಲ್ ಮ್ಯಾಗ ಸಿಕ್ಕೊಂದೈತಿ, ಏರಾಕ ಆಗವಾತ ನಮ್ಮ ಮಾರ್ಕೆಟ್ಗ. ಅದ ಕಾರಣ ನಮ್ಮ ಮಾರ್ಕೆಟ್ ಏನ್ರ ಓವರ್ ವ್ಯಾಲ್ಯೂಡ್ ಆಗೈತೋ, ಓವರ್ ವ್ಯಾಲ್ಯೂಡ್ ಆಗಿದ್ದ ಕಾರಣ ಮಾರ್ಕೆಟಿಗೆ ಏರಾಕ ಆಗವಾತು ಅಂತ ಇವತ್ತಿನ ಈ ವಿಡಿಯೋನಾಗ ನಾವು ಡೀಟೇಲ್ದಾಗ ಅನಾಲಿಸಿಸ್ ಮಾಡೋಣ. ಮತ್ತು ಮಾರ್ಕೆಟ್ ಯಾವಾಗ ಮತ್ತೆ ಏರಾಕ ಸ್ಟಾರ್ಟ್ ಮಾಡ್ಬೋದು ಅಂತ ಅದ್ರ ಬಗ್ಗೆನೂ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ನಾವು ಭಾಳ ಸರಳವಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋಗಿನ ಲೈಕ್ ಮಾಡಿರ್ಕಲ ಇದ್ರೆ ಲೈಕ್ ಮಾಡ್ರಿ. ಮತ್ತು ಕಮೆಂಟ್ ಬಾಕ್ಸ್ ಕಡೆನ ಮತ್ತೊಂದನ್ನು ನಿಮಗೆ ಬಟನ್ ಕಾಣ್ತಿರ್ಬೋದು, ಹೈಪ್ ಅಂತ. ಯೂಟ್ಯೂಬದ ಹೊಸ ಫ್ಯೂಚರ್ ಐತದ, ನಾನು ಹೈಪನ್ನು ಒತ್ಕಿರ್ಕಿಲ್ಲ ಇದ್ರೆ ಅದು ಹೈಪ್ ಅಂತ ಬಟನ್ ಐತೆ, ಅದನ್ನು ಕ್ಲಿಕ್ ಮಾಡಿರಿ. ಅದ್ರಲ್ಲೇ ನಮಗೂ ಸಪೋರ್ಟ ಸಿಗ್ತೈತಿ. ಅದೆಲ್ಲ ಫ್ರೀನ ಐತ್ರಿ, ಏನು ತಲೆ ಕೆಡಿಸ್ಕೋಬೇಡ್ರಿ. ಮತ್ತು ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರ್ಕಿಲ್ಲ ಇದ್ರೂ ಸಬ್ಸ್ಕ್ರೈಬನ್ನು ಮಾಡಿರಿ. ಈ ಚಾನಲ್ ಮೇಲೆ ನಾ ಸರಳವಾಗಿ ಡೀಟೇಲ್ದಾಗ ಕನ್ನಡದಾಗ ಸ್ಟಾಕ್ ಮಾರ್ಕೆಟ್ ಬಗ್ಗೆ ಕಲಿಸ್ತಿರ್ತೇನೆ. ನೋಡ್ರಿ ವೀಕ್ಷಕರೇ, ಮಾರ್ಕೆಟ್ ಓವರ್ ವ್ಯಾಲ್ಯೂಡ್ ಐತಿಯೋ ಏನು ಅಂಡರ್ ವ್ಯಾಲ್ಯೂಡ್ ಐತಿಯೋ ಅಂತ ನಾವು ಯಾವ ಇಂಡೆಕ್ಸ್ ಮುಖಾಂತರ ತಿಳ್ಕೊಳ್ಳೋಣ ಅಂತಂದ್ರೆ M S C I index ಮುಖಾಂತರ ತಿಳ್ಕೊಳ್ಳೋಣ. ಆಮ್ಯಾಗ ನಾವು nifty ಫಿಫ್ಟಿ ಇಂಡೆಕ್ಸ್ ಪ್ರಕಾರನೂ ತಿಳ್ಕೊಳ್ಳೋಣ. ಬಟ್ ಈಗ ಸದ್ಯ M S C I index M S C I index ಅಂದ್ರೆ ಏನಂತ ತಿಳ್ಕೊರಿ. ನೋಡ್ರಿ ವೀಕ್ಷಕರೇ, ಎಮ್ ಎಸ್ ಸಿ ಐದ ಫುಲ್ ಫಾರ್ಮನ್ನು ನಾವು ನೋಡ್ರಿ ಏನು ಗೊತ್ತಾಗ್ತೈತೆ ಅಂತಂದ್ರೆ Morgan Stanley Capital International Index. ಇದು ವೀಕ್ಷಕರೇ ಮಾರ್ಗನ್ ಸ್ಟ್ಯಾನ್ಲಿ ಅವ್ರದ್ದು ಇಂಡೆಕ್ಸ್. ಭಾಳ ಜನರ ಭಾಳ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಈ ಇಂಡೆಕ್ಸ್ ಮುಖಾಂತರನು ನಮ್ಮ ಮಾರ್ಕೆಟ್ ಬೇರೆ ದೇಶದ ಮಾರ್ಕೆಟ್ ಕೂಡ ಕಂಪೇರ್ ಮಾಡಿ ನಮ್ಮ ಮಾರ್ಕೆಟ್ ಅಂಡರ್ ವ್ಯಾಲ್ಯೂಡ್ ಐತಿ ಓವರ್ ವ್ಯಾಲ್ಯೂಡ್ ಐತಿ ಅಂತ ಕಂಡ ಹಿಡಿಬೋದು. ಅದ ವಿಧಾನವನ್ನು ಈಗ ನಾವು ಬಳಸಿ ಕಂಡು ಹಿಡಿಯೋಣ ನೋಡ್ರಿ. M S C I India index, M S C I Morgan Stanley ಅವ್ರದ ಇಂಡಿಯಾ ಇಂಡೆಕ್ಸ್ ಪ್ರಕಾರ ನೋಡೋನು ನಮ್ಮ ಮಾರ್ಕೆಟ್ ಮತ್ತು ಎಮರ್ಜಿಂಗ್ ಮಾರ್ಕೆಟ್ ನಾವು ಆಲ್ರೆಡಿ ನಿಮಗೆ ಹೇಳಿದ್ನೆ, ಅದನ್ನು ಕಂಪೇರ್ ಮಾಡೋನು. ಮತ್ತು ಲಾಸ್ಟಿಗೆ ನಾವು ಗ್ಲೋಬಲ್ದು ಎಲ್ಲಕ್ಕಿಂತ ದೊಡ್ಡ ದೊಡ್ಡ ಮಾರ್ಕೆಟನ್ನು ಕಂಪೇರ್ ಮಾಡೋನು. ಅದಕ್ಕಿಂತ ನಮ್ಮ ಮಾರ್ಕೆಟ್ ಏನು ಎಮರ್ಜಿಂಗ್ ಮಾರ್ಕೆಟ್ ಐತಿ ಮತ್ತು ಜಗತ್ತದ ಎಲ್ಲಕ್ಕಿಂತ ದೊಡ್ಡ ದೊಡ್ಡ ಮಾರ್ಕೆಟ್ ಇದ್ದಾವ, ಅದಕ್ಕಿಂತನೂ ವೀಕ್ಷಕರು ನಾವೇನ್ರಿ ಕಡಿಮೆನ್ಯಾಗ ಟ್ರೇಡ್ ಆಗತ್ತೇವೋ ಏನು ಓವರ್ ವ್ಯಾಲ್ಯೂಡ್ ಇದೆಯೋ ಅಂತ ಈಗ ತಿಳ್ಕೊಳ್ಳೋಣ ನೋಡ್ರಿ. ನೋಡ್ರಿ ವೀಕ್ಷಕರೇ, ಮಾರ್ಗನ್ ಸ್ಟ್ಯಾನ್ಲಿ ಇಂಡಿಯಾ ಇಂಡೆಕ್ಸ್ ಪ್ರಕಾರ ನಾವು ಪಿ ಇ ರೇಷಿಯೋನ ನೋಡ್ರ ನೋಡ್ಬೋದ ಎಷ್ಟೈತೆ ಅಂತಂದ್ರೆ ಪಿ ಇ ರೇಷಿಯೋ ವೀಕ್ಷಕರೇ ಇಪ್ಪತ್ತಾರು ಪಾಯಿಂಟ್ ಏಳು ಒಂದು ಐತಿ. ಇಪ್ಪತ್ತಾರು ಪಟ್ಟ ವೀಕ್ಷಕರೇ ಹೆಚ್ಚು ಪಿ ಇನ್ಯಾಗ ನಮ್ಮ ಮಾರ್ಕೆಟ ಟ್ರೇಡ್ ಮಾಡತೈತಿ. ಅದ ನಾವು Morgan Stanley emerging market ಇಂಡೆಕ್ಸನ್ನು ನೋಡ್ರ ನೋಡ್ಬೋದು ಅದೆಷ್ಟರ ಪಿ ಇನ್ ನಡ್ದೈತ್ರಿ, ಹದಿನೈದರ ಪಿ ಮ್ಯಾಗ ಟ್ರೇಡ್ ಮಾಡತೈತಿ. ಅಂತಂದ್ರೆ ಎಮರ್ಜಿಂಗ್ ಮಾರ್ಕೆಟ್, ನಾ ಹೇಳಿದ ಎಮರ್ಜಿಂಗ್ ಮಾರ್ಕೆಟ್ ಅಂತಂದ್ರೆ ಜಪಾನ್ ಆಗಲಿ, ಈ ಥರ ಕೊರಿಯಾ ಆಗಲಿ, ಸೌತ್ ಕೊರಿಯಾ ಆಗಲಿ, ಬೆಳೆಯೋ ಇರ್ತಾವಲ್ಲ ರೀ ಸ್ಟಾಕ್ ಮಾರ್ಕೆಟ್, ಅವಕ್ಕೆ ಎಮರ್ಜಿಂಗ್ ಮಾರ್ಕೆಟ್ ಅಂತೀವಿ. ನಮ್ಮ ಭಾರತನೂ ಸಹ ಎಮರ್ಜಿಂಗ್ ಮಾರ್ಕೆಟ್ನಾಗೇನ ಬರ್ತೈತಿ. ನಾವು ಭಾರತದ ವೀಕ್ಷಕರೇ ಪಿ ರೇಷಿಯೋನ ಕಂಪೇರ್ ಮಾಡ್ದು ಅಂತಂದ್ರೆ ಎಮರ್ಜಿಂಗ್ ಮಾರ್ಕೆಟ್ ಪಿ ರೇಷಿಯೋ ಗುಡಿ ಅಂತಂದ್ರೆ ವೀಕ್ಷಕರೇ ನಾವು ಭಾಳ ಹೆಚ್ಚು ಪಿ ನ್ಯಾಗ ಟ್ರೇಡ್ ಮಾಡತ್ತೀವಿ. ಇದು ವೀಕ್ಷಕರೇ ಏನು ಪಿ ರೇಷಿಯೋ ಐತಿದ M S C I Morgan Stanley ಅವ್ರದ್ದೇನು ಇಂಡೆಕ್ಸ್ ಐತಿ, ಇಂಡಿಯಾ ಇಂಡೆಕ್ಸ್, ಹತ್ತಿರದ ಪಿ ರೇಷಿಯೋನ ಕಂಪೇರ್ ಮಾಡತ್ತೀವಿ. ಆ ಇಂಡೆಕ್ಸ್ನಾಗ ನೋಡ್ಬೋದು ನೀವು ಯಾವ್ಯಾವ ಸ್ಟಾಕ್ ಬರ್ತಾವ ಅಂತಂದ್ರೆ ಟಾಪ್ ಹತ್ತು ಸ್ಟಾಕದ ಇಂಡೆಕ್ಸ್ ಐತ್ರಿ ಇದು ಮಾರ್ಗನ್ ಸ್ಟ್ಯಾನ್ಲಿ ಇಂಡಿಯಾ ಇಂಡೆಕ್ಸ್ ಇದೆ. ಈ ಥರ ನೋಡ್ಬೋದು ಯಾವ್ಯಾವ ಕಂಪ್ನಿ ಇದಾವೆ. H D F C bank ಐತಿ, ರಿಲಯನ್ಸ್ ಐತಿ, I C I C I bank ಐತಿ. ಇವೆಲ್ಲ ಥರದ್ದು ವೇಟೇಜನ್ನು ತೊಗೊಂಡು ವೀಕ್ಷಕರೇ ಇದು ಪಿ ರೇಷಿಯೋನ ಕ್ಯಾಲ್ಕುಲೇಟ್ ಮಾಡ್ಕೊಂಡಾರ. ಅನ್ನಾನ ಇದನ್ನು ನಾವು nifty ಫಿಫ್ಟಿ ಪಿ ರೇಷಿಯೋ ಕೂಡ ಕನ್ಫ್ಯೂಸ್ ಮಾಡಕ್ಕೆ ಹೋಗ್ಬೇಡ್ರಿ. ಇದು ಬೇರೆನೇ ಇಂಡೆಕ್ಸ್, ಇದು ಒಂದು ಪ್ರೈವೇಟ್ ಇಂಡೆಕ್ಸ್ ಅನ್ಬೋದು ಮಾರ್ಗನ್ ಸ್ಟ್ಯಾನ್ಲಿ ಅವ್ರದ್ದು ವೀಕ್ಷಕರೇ. ಬಟ್ ನಾವು ಎಮರ್ಜಿಂಗ್ ಮಾರ್ಕೆಟ್ ಇಂಡೆಕ್ಸ್ ಕೂಡ ನಮ್ಮ ದೇಶದ ಪಿ ರೇಷಿಯೋನ ಕಂಪೇರ್ ಮಾಡ್ರೆ ಭಾಳ ಐತಿ. ಎಮರ್ಜಿಂಗ್ ಮಾರ್ಕೆಟದ ಹದಿನೈದು ಐತಿ, ನಮ್ಮದು ಇಪ್ಪತ್ತಾರಕ್ಕಿಂತನೂ ಹೆಚ್ಚಿನಾಗ ಟ್ರೇಡ್ ಆಗತೈತಿ. ಇದಕ್ಕೆ ನಾವು ನೆಗೆಟಿವ್ ಪಾಯಿಂಟ್ ಅನ್ಬೋದ. ಮತ್ತು ನಾವು ವೀಕ್ಷಕರೇ ಜಗತ್ತು ದೊಡ್ಡ ಮಾರ್ಕೆಟ್ ಅನ್ನಿಲ್ಲ ರೀ, ಅದ್ರ ಕೂಡ ಕಂಪೇರ್ ಮಾಡ್ರ ನೋಡ್ಬೋದ ಇದು M S C I A C W I A C W I ಅಂತಂದ್ರೆ ವೀಕ್ಷಕರೇ ನೋಡ್ಬೋದು ನೀವು all country world index. All country world index ಕೂಡ ಏನ್ರಿ ನಾವು ವೀಕ್ಷಕರಿಗೆ ಕಂಪೇರ್ ಮಾಡ್ರೆ ಅದ್ರದ್ದನ್ನು ನೋಡ್ಬೋದು ಪಿ ರೇಷಿಯೋ ಎಷ್ಟೈತೆ ಅಂತಂದ್ರೆ M S C I A C W ಐದ ನಾವು ಪಿ ರೇಷಿಯೋ ಕಂಪೇರ್ ಮಾಡ್ರೆ ಎಷ್ಟೈತೆ ಅಂತಂದ್ರೆ ಅದ್ರದ್ದನ್ನು ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಒಂಬತ್ತು ಐತಿ, ಇಪ್ಪತ್ತೊಂದು ಅಥವಾ ಇಪ್ಪತ್ತೆರಡರದೈತೆ ಅಂತ ನಾವು ಅನ್ಬೋದು. ಬಟ್ ಇಂಡಿಯಾದ ಎಷ್ಟೈತ್ರಿ, ಇಪ್ಪತ್ತಾರದೈತಿ. ನಾವು ವೀಕ್ಷಕರೇ ಜಗತ್ತದ ಎಲ್ಲ ದೊಡ್ಡ ದೊಡ್ಡ ಸ್ಟಾಕ್ ಮಾರ್ಕೆಟದ ಇಂಡೆಕ್ಸ್ ಕೂಡ ಕಂಪೇರ್ ಮಾಡ್ರನು ನಮ್ಮ ದೇಶದ ಪಿ ರೇಷಿಯೋ ಭಾಳ ಹೆಚ್ಚೈತಿ. ಅವ್ರದ್ದು ಇಪ್ಪತ್ತೆರಡರನಾಗ ಟ್ರೇಡ್ ಆಗತೈತಿ, ನಮ್ದು ಇಪ್ಪತ್ತಾರು ಪಾಯಿಂಟ್ ಏಳು ಒಂದು ಟ್ರೇಡ್ ಆಗತೈತಿ. ಅನಾನ ನಾವು ಎಮರ್ಜಿಂಗ್ ಮಾರ್ಕೆಟ್ ಮತ್ತು ಗ್ಲೋಬಲ್ದ ದೊಡ್ಡ ದೊಡ್ಡ ಮಾರ್ಕೆಟದ ಪಿ ರೇಷಿಯೋನ ಕಂಪೇರ್ ಮಾಡ್ರ, ಮಾರ್ಗನ್ ಸ್ಟ್ಯಾನ್ಲಿ ಅವ್ರದ್ದು ಇಂಡೆಕ್ಸ್ ಪ್ರಕಾರ ಏನ್ರಿ ಕಂಪೇರ್ ಮಾಡ್ರ ನಮ್ಮ ಮಾರ್ಕೆಟ್ ಈಗ Overvalued ಐತಿ, ಭಾಳ ಹೆಚ್ಚಿನಾಗ ಟ್ರೇಡ್ ಮಾಡತೈತಿ. ಅದ ಕಾರಣನು ನಮ್ಮ ಸ್ಟಾಕ್ ಮಾರ್ಕೆಟ್ಗೆ ಈಗ ಏರಾಕ ಆವತ್ತಂತ ನಾವು ಅನ್ಬೋದ. ಇದು ಒಂದು ಕಾರಣ ಇರ್ಬೋದು ವೀಕ್ಷಕರೇ, ನಮ್ಮ ಮಾರ್ಕೆಟ್ ಇಪ್ಪತ್ತೈದು ಸಾವಿರ ಅಥವಾ ಇಪ್ಪತ್ನಾಲ್ಕು ಸಾವಿರನಾಗನ ಸಿಕ್ಕೊಂಡೈತಿ. nifty ಮ್ಯಾಗನೂ ಹೋಗಕ್ಕೆ ರೆಡಿ ಇಲ್ಲ, ಕೆಳಗನೂ ಹೋಗಕ್ಕೆ ರೆಡಿ ಇಲ್ಲ, ಸೈಡ್ವೇ ಹೋಗಾಕ ಮೇನ್ ಕಾರಣ ಇದ ಒಂದಂತ ನಾವು ಅನ್ಬೋದ. ಈಗ ವೀಕ್ಷಕರೇ ಬರೀ ಮಿಡ್ ಕ್ಯಾಪ್ ಮತ್ತು ಸ್ಮಾಲ್ ಕ್ಯಾಪದ ಪರಿಸ್ಥಿತಿ ಯಾವ ಥರ ಐತಂತ ನೋಡೋಣ. ನೋಡ್ಬೋದಾ Morgan Stanley India mid cap index ನೋಡ್ರ. ಇದು ವೀಕ್ಷಕರೇ nifty ಮಿಡ್ ಕ್ಯಾಪ್ ಇಲ್ಲ, ಇದು ಎಮ್ ಎಸ್ ಸಿ ಐದ ಮಿಡ್ ಕ್ಯಾಪ್ ಐತಿ. ಇದು ಕ್ಲಿಯರ್ ಮಾಡ್ತೇನೆ ನಾ. ಇದ್ರಾಗನು ನೋಡ್ಬೋದ ಯಾವ್ಯಾವ ಕಂಪ್ನಿಗಳಿದಾವ ಅಂತಂದ್ರೆ ನೋಡ್ಬೋದ Max Health Insurance, Apollo Hospital, ಇವಕ್ಕೆಲ್ಲ ಟಾಪ್ ಹತ್ತು ಕಂಪ್ನಿಗಳು ತೊಂದರೆ ಮಿಡ್ ಕ್ಯಾಪ್ನ ಏನು ಅದ್ರ ಪ್ರಕಾರ ವೀಕ್ಷಕರೇ ಈ ಇಂಡೆಕ್ಸನ್ನು ಡಿಸೈನ್ ಮಾಡ್ಯಾರ ಅಥವಾ ತೆಗ್ದಾರಂತ ನಾವು ಅನ್ಬೋದ. ಇದ್ರನಾಗು ನೋಡ್ಬೋದ M S C I mid cap index ನೋಡ್ರ ಪಿ ನೋಡ್ಬೋದು ಐವತ್ತು ಪಾಯಿಂಟ್ ಐವತ್ತೈದರನಾಗ ಟ್ರೇಡ್ ಆಗತೈತಿ, ಐವತ್ತಕ್ಕಿಂತ ಹೆಚ್ಚು ಪಿ ರೇಷಿಯೋನಾಗ ಟ್ರೇಡ್ ಆಗತೈತಿ ನಮ್ಮ ದೇಶದ mid cap index M S C I ಪ್ರಕಾರ. ಮತ್ತು ವೀಕ್ಷಕರೇ ಇದ ನಾವು ಎಮರ್ಜಿಂಗ್ ಮಾರ್ಕೆಟ್ ಹತ್ರ ಕೂಡ ಕಂಪೇರ್ ಮಾಡ್ರೆ ನೋಡ್ಬೋದು ನೀವು, ಬೇರೆ ಎಲ್ಲ ಹತ್ರ ಕೂಡ ಕಂಪೇರ್ ಮಾಡ್ರೆ ಹೆಚ್ಚಿನಾಗ ಟ್ರೇಡ್ ಆಗತೈತಿ. ಇದು ಒಂದು ನೆಗೆಟಿವ್ ಪಾಯಿಂಟ್ ಅಂತ ನಾವು ಅನ್ಬೋದು. ಭಾಳ ಪಿನಾಗ ಟ್ರೇಡ್ ಆಗತೈತಿ ರೀ ಮಿಡ್ ಕ್ಯಾಪ್ ಇಂಡೆಕ್ಸು. ಅದ ಕಾರಣ ಮಿಡ್ ಕ್ಯಾಪ್ ಸ್ಟಾಕ್ಗಳನ್ನು ಕೆಲವೊಂದು ಏರಾಕ ವೀಕ್ಷಕರೇ ಆಗವತ್ತ.
ಅದು ಒಂದು ಲೆವೆಲ್ನಾಗ ಸಿಕ್ಕೊಂಡಾವ. ಯಾಕಂತಂದ್ರೆ ವ್ಯಾಲ್ಯೂಯೇಷನ್ ಹೈ ಆಗೈತಿ ಅಂತ ನಾವು ಅನ್ಬೋದು. ಓವರ್ ವ್ಯಾಲ್ಯೂಡ್ ಐತಿ ಮಿಡ್ ಕ್ಯಾಪನ್ನು ಅನ್ಬೋದ. ಮತ್ತು ಸ್ಮಾಲ್ ಕ್ಯಾಪನ್ನು ನೋಡ್ರ, ಸ್ಮಾಲ್ ಕ್ಯಾಪನ್ನು ನೋಡ್ಬೋದು ವೀಕ್ಷಕರೇ. M S C I India small cap ಪ್ರಕಾರ ನಾವು ಪಿ ರೇಷಿಯೋ ನೋಡ್ರೆ ಮೂವತ್ತ್ನಾಲ್ಕು ಪಾಯಿಂಟ್ ಎರಡು ಎರಡು ಐತಿ. ಅದೇ ಎಮರ್ಜಿಂಗ್ ಮಾರ್ಕೆಟ್ ನೋಡ್ಬೋದು ಇಪ್ಪತ್ತ್ಮೂರ್ದೈತಿ. ಮತ್ತು ನಾವು ಎ ಸಿ ಡಬ್ಲ್ಯೂ ಐ ಅಂತ ಹೇಳಿದ್ನ ನಿಮಗೆ ಆಲ್ ಕಂಟ್ರಿ ವರ್ಲ್ಡ್ ಇಂಡೆಕ್ಸ್ ಅದ್ರ ಪ್ರಕಾರನ ನೋಡ್ರನು twenty two point one five ನಡ್ದೈತಿ ಅಂತಂದ್ರೆ ವೀಕ್ಷಕರೇ, ನಮ್ಮ ದೇಶದ ಸ್ಮಾಲ್ ಕ್ಯಾಪ್ ಇಂಡೆಕ್ಸ್ ಐತಲ್ಲ ರೀ ಎಮ್ ಎಸ್ ಸಿ ಐ ಪ್ರಕಾರ, ಅದ್ರದ್ದನು ಪಿ ರೇಷಿಯೋ ಎಮರ್ಜಿಂಗ್ ಮಾರ್ಕೆಟ್ ಆಗಲಿ ಜಗತ್ತದ ಎಲ್ಲಕ್ಕಿಂತ ದೊಡ್ಡ ದೊಡ್ಡ ಸ್ಟಾಕ್ ಮಾರ್ಕೆಟದ ಕೂಡ ಕಂಪೇರ್ ಮಾಡ್ರೂ ಹೆಚ್ಚಿನಾಗ ಟ್ರೇಡ್ ಆಗತೈತಿ. ಅದ ಕಾರಣ ನಮ್ಮ ದೇಶದ ಮಿಡ್ ಕ್ಯಾಪ್ ಆಗಲಿ ಸ್ಮಾಲ್ ಕ್ಯಾಪ್ ಆಗಲಿ ಅಥವಾ ವೀಕ್ಷಕರೇ ನಮ್ಮ ದೇಶದ ಇಂಡೆಕ್ಸನ್ನು ಅನ್ಬೋದು M S C I India index ಅಂತ ಪ್ರಕಾರ ನೋಡ್ರೆ ನಮ್ಮ ದೇಶದ ವೀಕ್ಷಕರ ವ್ಯಾಲ್ಯೂಯೇಷನ್ ಭಾಳ ಹೆಚ್ಚು ನಡ್ದೈತಿ, ಓವರ್ ವ್ಯಾಲ್ಯೂಡ್ ಆಗೈತಿ. ಅದ ಕಾರಣನೂ ಮಾರ್ಕೆಟಿಗೆ ಏರಾಕಾಗತ್ತಂತ ನಾವು ಅನ್ಬೋದು. ಇದೆಲ್ಲ ಏನು ನೋಡಿದ್ದು ಇದು M S C I Morgan Stanley Capital ಇಂಡೆಕ್ಸ್ಗಳ ಪ್ರಕಾರ ನಾವು ನೋಡಿದ್ದು. ಈಗ ಬರೀ ವೀಕ್ಷಕರೇ ನಾವು ನಮ್ಮ ದೇಶದ nifty ಫಿಫ್ಟಿ ಇಂಡೆಕ್ಸ್ ಪ್ರಕಾರ ನೋಡೋಣ. nifty ಫಿಫ್ಟಿ ಪಿ ರೇಷಿಯೋ ಏನ್ರೆ ಹೆಚ್ಚಿನ ಟ್ರೇಡ್ ಆಗತೈತಿ ಏನು ಕಡಿಮೆನಾಗ ಟ್ರೇಡ್ ಆಗತೈತಿ ಅದ್ರದ ಎವರೇಜ್ ಐದು ಹತ್ತು ವರ್ಷದ ಪಿ ರೇಷಿಯೋದ ಪ್ರಕಾರ ಎವರೇಜ್ನಾಗ ಎಷ್ಟು ಟ್ರೇಡ್ ಆಗತೈತೆ ಅಂತ ತಿಳ್ಕೊಳ್ಳೋಣ. ನೋಡ್ರಿ, ಈಗ ನಾನು nifty ಫಿಫ್ಟಿ ಚಾರ್ಟ್ ಓಪನ್ ಮಾಡಿದ್ನಿ. ಇಲ್ಲಿ ಪಿ ರೇಷಿಯೋ ನೋಡೋಣ ಇದ್ರದ ಐದು ವರ್ಷದ ನೋಡ್ಬೋದು ವೀಕ್ಷಕರೇ. ಐದು ವರ್ಷದ ಮೀಡಿಯನ್ ಪಿ ಅಥವಾ ಐದು ವರ್ಷದ ಎವರೇಜ್ ಪಿ ನೋಡ್ರೆ ಇಲ್ಲಿ ಕಾಣ್ತೈತೆ ನಮ್ಗೆ ಟ್ವೆಂಟಿ ಟೂ ಪಾಯಿಂಟ್ ಸಿಕ್ಸ್ ಅದೈತಿ. ಈ ಕರೆಂಟನ್ನು ವೀಕ್ಷಕರೇ ನೋಡ್ಬೋದು ನೀವು ಟ್ವೆಂಟಿ ಟೂ ಪಾಯಿಂಟ್ ಸಿಕ್ಸ್ನಾಗನ ಟ್ರೇಡ್ ಮಾಡತೈತಿ. ಅಂತಂದ್ರೆ ಐದು ವರ್ಷದ ಎವರೇಜ್ ಪಿ ಅಲ್ಲಿ ಐತಿ, ಅಲ್ಲಿನ ಟ್ರೇಡ್ ಆಗತೈತಿ. ಅಣ್ಣನ ಭಾಳನೂ ಓವರ್ ವ್ಯಾಲ್ಯೂಡ್ ಐತಂತ ನಾವು ಅನ್ನಕ್ಕೆ ಬರಂಗಿಲ್ಲ. nifty ಫಿಫ್ಟಿದನ್ನ ಎವರೇಜ್ ಪಿ ಅನ್ನ ಕಂಪೇರ್ ಮಾಡ್ರ ಹತ್ತು ವರ್ಷದ ನಾವು nifty ಫಿಫ್ಟಿದ ವೀಕ್ಷಕರೇ ಪಿ ಅನ್ನ ಕಂಪೇರ್ ಮಾಡ್ರೆ ನೋಡ್ಬೋದ ಮೀಡಿಯನ್ ಪಿ ಅಥವಾ ಹತ್ತು ವರ್ಷದ ಎವರೇಜ್ ಪಿ ಇಪ್ಪತ್ತ್ಮೂರು ಪಾಯಿಂಟ್ ಐದರದೈತಿ. ಈಗ ನೋಡ್ಬೋದು ಎಷ್ಟು ಟ್ರೇಡ್ ಆಗತೈತಿ ರೀ, ಇಪ್ಪತ್ತೆರಡು ಪಾಯಿಂಟ್ ಆರದೈತಿ ಹತ್ತು ವರ್ಷದ ನಾವು ಕಂಪೇರ್ ಮಾಡ್ರ ವೀಕ್ಷಕರೇ. ಅಂತಂದ್ರೆ ಹತ್ತು ವರ್ಷದ ಪ್ರಕಾರ ನೋಡೋಕೆ ಕಡಿಮೆನ ಐತಂತ ನಾವು ಅನ್ಬೋದ. ಏನಂತಂದ್ರೆ ನಮ್ಮ ದೇಶದ ಯಾವಾಗನೂ ಪಿ ರೇಷಿಯೋ ವೀಕ್ಷಕರೇ ಹೆಚ್ಚಿನ ಇರ್ತೈತಿ. ಇಪ್ಪತ್ತರ ಸಮೀಪದು ಏನ್ರಿ ನಮ್ಮ ದೇಶದ ಪಿ ರೇಷಿಯೋ ಬಂತ ಇಪ್ಪತ್ತು ಹತ್ತೊಂಬತ್ತು ಈ ಥರ ಏನ್ರಿ ಬಂತಂತಂದ್ರೆ ಎಕ್ಸಾಂಪಲ್ ನೋಡ್ಬೋದು ಇಲ್ಲಿ ಬಂದಿತ್ತು ಮಾರ್ಚ್ ನಾಲ್ಕು ತಾರೀಕು ಹತ್ತೊಂಬತ್ತರ ಸುಮಾರು. ಇಲ್ಲಿಂದ ನಾವು ವೀಕ್ಷಕರೇ ಯಾವ ಥರ ಬೌನ್ಸ್ ಬ್ಯಾಕ್ ತೊಗೊಂಡು ಮಾರ್ಕೆಟ್ ಯಾವ ಥರ ಏರೈತೆ ಅಂತ ನೀವು ನೋಡ್ಬೋದು. ಆದ ಕಾರಣ ಯಾವಾಗೂ ಅದು ಹಿಸ್ಟ್ರಿ ಆತೈತಿ, ಹಂಗೆ ಆಗತೈತೆ ಅಂತ ಯಾವಾಗೂ ಅನ್ನಂಗಿಲ್ಲ. ನಾ ಇಪ್ಪತ್ತರ ಕೆಳಗೆ ಸಿಕ್ಕ್ರೆ ಒಂದು ಚಲೋ ಬಾಯಿಂಗ್ ಅಪರ್ಚುನಿಟಿ ಅಂತ ನಾವು ಕನ್ಸಿಡರ್ ಮಾಡ್ತೇವೆ. ಇಪ್ಪತ್ತರ ಮ್ಯಾಗ ಇಪ್ಪತ್ತೆರಡು ಇಪ್ಪತ್ತ್ಮೂರು ವೀಕ್ಷಕರೇ ಸ್ವಲ್ಪ ಸೈಡ್ ವೇಜ್ ಝೋನ್ ಇದ್ದಂಗೆ ಇರ್ತಾವ. ಅದ ಕಾರಣ ಈಗ ಸದ್ಯ ಇಪ್ಪತ್ತೆರಡು ಇಪ್ಪತ್ತ್ಮೂರಕ್ಕೆ ಟ್ರೇಡ್ ಆಗತೈತಿ. ಅದ ಕಾರಣ ಮಾರ್ಕೆಟ್ ಇಪ್ಪತ್ತೈದು ಸಾವಿರ ಲೆವೆಲ್ಕನ ಸಿಕ್ಕೊಂಡೈತೆ ಅಂತ ನಾವು ಅನ್ಬೋದ. ನೋಡ್ರಿ, ಈ ಥರ ಆಗಾಕ ಮೇನ್ ರೀಸನ್ ಏನಂತಂದ್ರೆ ಮಾರ್ಕೆಟ್ ಹೈ ವ್ಯಾಲ್ಯೂಯೇಷನ್ ಮ್ಯಾಗ ಏನ್ರೆ ಟ್ರೇಡ್ ಮಾಡಿತ್ತಂತಂದ್ರೆ ಕಂಪ್ನಿಗಳ್ದ ರಿಸಲ್ಟನ್ನು ಅತ್ತ ಥರ ಬರ್ಬೇಕು. ಅದ ಕಾರಣ ಕಂಪ್ನಿಗಳ್ದ ಅರ್ನಿಂಗ್ಸ್ ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನಾಗ ಸದ್ಯ ಚಲೋ ಬರುವಲು ಬಂದ್ರನು ವೀಕ್ಷಕರೇ ಓಕೆ ಓಕೆ ಬರತ್ತವ. ಅದ ಕಾರಣ ಸ್ಟಾಕ್ಗಳ ಏರಾಕ ರೆಡಿ ಇಲ್ಲ, ಮಾರ್ಕೆಟ್ ಏರಾಕ ರೆಡಿ ಇಲ್ಲ. ಯಾವಾಗನೂ ವೀಕ್ಷಕರೇ ಹೋದ ವರ್ಷಕ್ಕಿಂತ ಈ ವರ್ಷ ಏನ್ರೆ ಅರ್ನಿಂಗ್ಸ್ ಹೆಚ್ಚಾತಂತಂದ್ರೆ ಸಹಜವಾಗಿ ಸ್ಟಾಕದ ಪ್ರೈಸನ್ನು ಹೆಚ್ಚಾಗ್ತೈತಿ. ಬಟ್ ಆ ಥರ ಆವತ್ತ ನೀವು ನೋಡಿರ್ಬೋದು ಟಿ ಸಿ ಎಸ್ದಾಗಲಿ ಹಲವಾರು ಕಂಪ್ನಿಗಳದ್ದು ವೀಕ್ಷಕರೇ ಕ್ವಾರ್ಟರ್ಲಿ ರಿಸಲ್ಟ್ ಇದೇನು ಫೈನಾನ್ಷಿಯಲ್ ಟ್ವೆಂಟಿ ಸಿಕ್ಸ್ ಕ್ವಾರ್ಟರ್ ಒನ್ನದು ರಿಸಲ್ಟ್ ಐತಿ, ಅವಷ್ಟು ಚಲೋ ಬರುವಲ್ಲು, ಅರ್ನಿಂಗ್ಸ್ ಚಲೋ ಬರುವಲ್ಲು, ವ್ಯಾಲ್ಯೂಯೇಷನ್ ಹೈ ಐತಿ. ಅದ ಕಾರಣ ಮಾರ್ಕೆಟ್ ಈ ಥರ ಸೈಡ್ ವೇನ ಹೊಂಟೈತಿ, ಒಂದ ರೇಂಜ್ನ್ಯಾಗನ ಮೂವ್ ಆಗತೈತಿ. ಅದ ಕಾರಣ ಇಪ್ಪತ್ತೈದು ಸಾವಿರ ಲೆವೆಲ್ದ ಮ್ಯಾಗ ಮಾರ್ಕೆಟಿಗೆ ಹೋಗಕ್ಕೆ ಆಗವತ್ತಂತ ನಾವು ಅನ್ಬೋದ. ಇದೇ ಐತ್ರಿ ವೀಕ್ಷಕರೇ. ಮೇನ್ ಏನಂತಂದ್ರೆ ಮಾರ್ಕೆಟ್ ಯಾವಾಗ ಮ್ಯಾಗ ಹೋಗೋದಂತಂದ್ರೆ ನಾನು ನಿಮಗೆ ಹೇಳಿದ್ನ್ಯಾ, ಯಾವಾಗ ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಬರಕ್ಕೆ ರೆಡಿ ಆಗ್ತಾವಲ್ಲ ರೀ, ಯಾವಾಗ ಮತ್ತೆ ಚಲೋ ಬರ್ತಾವ ಕಂಪ್ನಿಗಳದ ಅರ್ನಿಂಗ್ಸ, ಅವಾಗನ ನಮ್ಮ ಮಾರ್ಕೆಟ್ ಮತ್ತು ಮ್ಯಾಗ ಹೋಗ್ತೈತಿ. ಅದ್ರಾಗ ಕೆಲವೊಂದು ಅನ್ಸರ್ಟನಿಟಿನೂ ಇದಾವ, ಅವಕ್ಕೂ ಇಗ್ನೋರ್ ಮಾಡಕ್ಕೆ ಬರಂಗಿಲ್ಲ. ಆ ಒಂದೇ ಮೇನ್ ಅನ್ಸರ್ಟನಿಟಿ ಏನಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ನಾಗ India U S tariff deal ಇನ್ನೂ ಆಗ್ವತ್ತ, ಯಾವಾಗ ಆಗ್ತೈತಂತನೂ ಗುರ್ತಿಲ್ಲ, ಎಷ್ಟು ಪರ್ಸೆಂಟೇಜ್ ಟೆರಿಫ್ ಯು ಎಸ್ ಇಂಡಿಯಾಗ ಹಸ್ತೈತಂತನೂ ಗುರ್ತಿಲ್ಲ, ಯಾವ್ಯಾವ ವಸ್ತು ಮ್ಯಾಗ ಹಸ್ತೈತಂತ ಗುರ್ತಿಲ್ಲ. ಇದು ಒಂದು ಅನ್ಸರ್ಟನಿಟಿದಿಂದನೂ ಮಾರ್ಕೆಟ್ ಈ ಥರ ಸಿಕ್ಕೊಂದೈತಂತನೂ ಅನ್ಬೋದು. ಓವರ್ ಆಲ್ ನೋಡ್ರೆ ಮಾರ್ಕೆಟ್ ಭಾಳ ಓವರ್ ವ್ಯಾಲ್ಯೂಡ್ ಇಲ್ಲ ನಾವು nifty ದ ಐದು ವರ್ಷದ ಎವರೇಜ್ ಪಿ ಅನ್ನ ಕಂಪೇರ್ ಮಾಡ್ರೆ. ಬಟ್ ಮೇನ್ ಏನಂತಂದ್ರೆ ಕಂಪ್ನಿಗಳದ ಅರ್ನಿಂಗ್ಸ್ ಅಷ್ಟು ಚಲೋ ಬರವಲ್ಲು. ಏನ್ರಿ ಕಂಪ್ನಿಗಳದ ಅರ್ನಿಂಗ್ಸ್ ಚಲೋ ಬಂತಂದ್ರೆ ನಮ್ಮ ದೇಶದ ಪಿ ಏನು ವೀಕ್ಷಕರೇ ಟ್ವೆಂಟಿ ಟೂದು ಏನು ಟ್ರೇಡ್ ಆಗತೈತಿ, ಟ್ವೆಂಟಿ ಟು ಅದು ಟ್ವೆಂಟಿ ಟೂ ಪಾಯಿಂಟ್ ಸಿಕ್ಸ್ ಅದು ಅದು ಜಸ್ಟಿಫೈ ಐತಿ. ಯಾಕಂತಂದ್ರೆ ನಮ್ಮ ದೇಶದ ಜಿ ಡಿ ಪಿ ಗ್ರೋತನ್ನು ಆರಿಂದ ಏಳು ಪರ್ಸೆಂಟೇಜ್ ಆಗ್ತಿರ್ತೈತಿ. ಅದ ಬೇರೆ ದೇಶದ ಜಿ ಡಿ ಪಿ ಗ್ರೋತ್ ನೋಡ್ರಿ ನೀವು, ಯು ಎಸ್ ಅದು ಎರಡು ಪರ್ಸೆಂಟೇಜ್ ಒಂದೂವರೆ ಪರ್ಸೆಂಟೇಜ್ ಆ ಥರ ಆಗ್ತಿರ್ತಾವ. ಜಿ ಡಿ ಪಿ ಗ್ರೋತ್ ಹೆಚ್ಚಿರೋ ಕಾರಣ ನಮ್ಮ ದೇಶಕ್ಕೆ ಇಷ್ಟು ಪಿ ನಡಿತೈತಿ. ಬಟ್ ಮೇನ್ ಏನಂತಂದ್ರೆ ಕ್ವಾರ್ಟರ್ಲಿ ರಿಸಲ್ಟ್ ಕಂಪ್ನಿಗಳದು ಚಲೋ ಬರ್ಬೇಕಾ, ಚಲೋ ಬಂತಂದ್ರೆ ಸಹಜವಾಗಿ ನಮ್ಮ ಮಾರ್ಕೆಟ್ ಏರಿ ಬಿಡ್ತೈತಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮಗೆ ಗುರ್ತಾಗಿರ್ಬೋದಾ ನಮ್ಮ ಮಾರ್ಕೆಟ್ ಓವರ್ ವ್ಯಾಲ್ಯೂಡ್ ಐತೋ ಇಲ್ಲೋ, ಬೇರೆ ದೇಶದ ಮಾರ್ಕೆಟ್ ಕೂಡೇನು ಕಂಪೇರ್ ಮಾಡಿದ್ನ, ಎಮರ್ಜಿಂಗ್ ಮಾರ್ಕೆಟ್ ಕೂಡ ದೊಡ್ಡ ದೊಡ್ಡ ಮಾರ್ಕೆಟ್ ಕೂಡೇನು ಮತ್ತು nifty ಫಿಫ್ಟಿದ ಹಿಸ್ಟೋರಿಕಲ್ ಪಿ ಇ ಕೂಡೇನು ಕಂಪೇರ್ ಮಾಡಿ ನಾನು ನೋಡಿದ್ನಿ. ಓವರ್ ಆಲ್ ನಮ್ಮ ಮಾರ್ಕೆಟ್ ಚಲೋನ ಐತಿ. ಮೇನ್ ಏನಂತಂದ್ರೆ ಗ್ಲೋಬಲ್ ಅನ್ಸರ್ಟನಿಟಿದಿಂದ ಮತ್ತು ಜಿಯೋ ಪೊಲಿಟಿಕಲ್ ಟೆನ್ಷನ್ದಿಂದ ನಮ್ಮ ನಮ್ಮ ಮಾರ್ಕೆಟ್ದ ಪರಿಸ್ಥಿತಿ ಈ ಥರ ಆಗೈತಿ. ಬಟ್ ಒಂದ್ಸಲ ಎಲ್ಲ ಚಲೋ ಆತಂತಂದ್ರೆ ಮತ್ತು ಚಲೋ ಅರ್ನಿಂಗ್ಸ್ ಬರಾತು ಅಂತಂದ್ರೆ ನಮ್ಮ ದೇಶದ ಎಲ್ಲ ಕಂಪ್ನಿಗಳ್ದ ಮತ್ತು ನಮ್ಮ ಮಾರ್ಕೆಟ್ ಇಲ್ಲಿಂದನೂ ಮ್ಯಾಗ ಹೋಗಿ ಹೋಗ್ತೈತಿ. ತಾಳ್ಮೆ ಇದ್ದವ ಸ್ಟಾಕ್ ಮಾರ್ಕೆಟ್ನಾಗ ರೊಕ್ಕ ಮಾಡ್ತಾನ. ಇದು ಒಂದು ಲೈನ ನಿಮ್ಮ ತಲೆಯಾಗ ಇರಲಿ ವೀಕ್ಷಕರೇ. ಇದೇ ಐತಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ಡೀಟೇಲ್ದಾಗ ಭಾಳ ಸರಳವಾಗಿ ನಿಮಗೆಲ್ಲ ಗುರ್ತಾ ಇರ್ಬೋದು ಅಂತ ನನಗನ್ನಿಸ್ತೈತಿ. ಇಂಥ ವಿಡಿಯೋಗಳು ಯಾರು ಡೀಟೇಲ್ದಾಗ ತಿಳ್ಸಂಗಿಲ್ಲ ವೀಕ್ಷಕರೇ, ಬಟ್ ನಾ ತಿಳ್ಸಾತೇನೆ. ನಾನು ಲೈಕ್ ಮಾಡಿರ್ಕಿಲ್ಲ ಇದ್ರೆ ಲೈಕ್ ಮಾಡಿರಿ. ವಿಡಿಯೋ ಹೆಂಗೆ ಅನ್ಸಿತ್ತಂತ ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ. ಮತ್ತು ಫಂಡಾಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಯೋದಿದ್ರೆ ಡಿಸ್ಕ್ರಿಪ್ಷನ್ನಾಗ ಫಂಡಾಮೆಂಟಲ್ ಅನಾಲಿಸಿಸ್ದ ಪ್ಲೇಲಿಸ್ಟದ ಲಿಂಕ್ ಕೊಟ್ಟೇನಿ. ಎಲ್ಲ ವಿಡಿಯೋಗಳು ಫ್ರೀನೇ ಇದಾವೆ, ಭಾಳ ಸರಳವಾಗಿ ಡೀಟೇಲ್ದಾಗ ನಾ ಫಂಡಾಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲ್ಸಾತೇನಿ. ನಾನು ಆ ವಿಡಿಯೋಗಳನ್ನು ಹೋಗಿ ನೋಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.